ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅತಿ ವಿಶೇಷವಾಗಿರ್ತಕ್ಕಂಥ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಅನುದಾನಿತ ಗೌತಮ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಅದು ಸಹ ಶಿಕ್ಷಕರ ಹುದ್ದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಇದೊಂದು ಟೀಚಿಂಗ್ ಜಾಬ್ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಂಗ್ಲೀಷ್ ಐಚ್ಛಿಕ ವಿಷಯದಲ್ಲಿ ಪದವಿ ಓದಿದ್ದು, ಆಪ್ಷನಲ್ ಇಂಗ್ಲೀಷ್, ಬಿ ಎಡ್ ಶಿಕ್ಷಣ ಮುಗಿಸಿರುವವರು ಶಿಕ್ಷಕರ ಹುದ್ದೆಗಳಿಗೆ ಸರ್ಚ್ ಮಾಡುತ್ತಿದ್ದಲ್ಲಿ ಇಲ್ಲಿದೆ ನೋಡಿ ಜಾಬ್ ಆಫರ್ ಅಂತ ಹೇಳ್ಬೋದು. ಗೌತಮ ವಿದ್ಯಾಸಂಸ್ಥೆಯು ಇಂಗ್ಲೀಷ್ ಸಹ ಶಿಕ್ಷಕರ ಹುದ್ದೆಗಳ ಒಂದು ಭರ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿ ಆಸಕ್ತ ಅಭ್ಯರ್ಥಿಗಳಾಗಿರ್ಬೋದು ಸ್ನೇಹಿತರು ಈ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಶ್ರೀ ಗೌತಮ ವಿದ್ಯಾಸಂಸ್ಥೆ, ಕುಣಿಗಲ್, ತುಮಕೂರು ಜಿಲ್ಲೆ. ಈ ವಿದ್ಯಾಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ಶ್ರೀ ಗೌತಮ ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಹ ಮತ್ತು ಆಸಕ್ತರು ಜುಲೈ ಹನ್ನೊಂದರೊಳಗೆ ಅರ್ಜಿ ಸಲ್ಲಿಸಬಹುದು. ಮುಖ್ಯವಾಗಿರ್ತಕ್ಕಂಥ ದಿನಾಂಕ ಜುಲೈ ಹನ್ನೊಂದು. ಶ್ರೀ ಗೌತಮ ವಿದ್ಯಾಸಂಸ್ಥೆಯ ಕುಣಿಗಲ್ ತಾಲೂಕು ಪ್ರೌಢಶಾಲೆಯಲ್ಲಿ ಇಂಗ್ಲಿಷ್ ಭಾಷಾ ಶಿಕ್ಷಕರ ಹುದ್ದೆಯನ್ನು ಭರ್ತಿ ಮಾಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆ ಭರ್ತಿಗೆ ಜೂನ್ ಇಪ್ಪತ್ತೊಂದರಂದು ಅಧಿಸೂಚನೆ ಬಿಡುಗಡೆ ಮಾಡಿದ್ದು, ಜೂನ್ ಇಪ್ಪತ್ತೊಂದರಂದು ಅಧಿಸೂಚನೆ ಮಾಡಿದ್ದು ಬಿಡುಗಡೆ ಮಾಡಿದ್ದು, ಅಂದಿನಿಂದ ಇಪ್ಪತ್ತೊಂದು ದಿನಗಳ ಒಳಗಾಗಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಜೂನ್ ಇಪ್ಪತ್ತೊಂದರಂದು ನೋಟಿಫಿಕೇಶನ್ ಆಗಿದೆ. ಅಂದಿನಿಂದ ಇಪ್ಪತ್ತೊಂದು ದಿನಗಳ ಒಳಗಾಗಿ ಈ ಅರ್ಜಿಯನ್ನು ಸಲ್ಲಿಸಬಹುದು. ಅದು ಇಪ್ಪತ್ತೊಂದು ದಿನಗಳಲ್ಲಿ. ಅರ್ಜಿ ಸಲ್ಲಿಸುವವರು ಸಂಸ್ಥೆಯ ಕಾರ್ಯದರ್ಶಿಯ ಹೆಸರಿನಲ್ಲಿ ಐನೂರು ರೂಗಳ ಮೊತ್ತದ ಡಿ ಡಿಯನ್ನು ಡಿ ಡಿಯೊಂದಿಗೆ ತಮ್ಮ ಶೈಕ್ಷಣಿಕ ಅರ್ಹತಾ ಪತ್ರಗಳನ್ನು ಲಗತ್ತಿಸಿ ಅರ್ಜಿ ಸಲ್ಲಿಸಬಹುದು. ಐನೂರು ರೂಪಾಯಿ ಡಿ ಡಿ ಅದು ಕಾರ್ಯದರ್ಶಿಗಳ ಹೆಸರಿನಲ್ಲಿ ಮಾಡಬೇಕಾಗುತ್ತೆ. ತಮ್ಮ ಶೈಕ್ಷಣಿಕ ಅರ್ಹತಾ ಪತ್ರಗಳನ್ನು ಲಗತ್ತಿಸಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ತುಮಕೂರು ಇವರಿಗೆ ಕಳುಹಿಸಿಕೊಡಲು ತಿಳಿಸಿದೆ. ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ತುಮಕೂರು ಇವರಿಗೆ ಕಳುಹಿಸಲು ತಿಳಿಸಿದೆ.
ಖಾಲಿ ಹುದ್ದೆಯ ಹೆಸರು ಸಹ ಶಿಕ್ಷಕರು, ಆಂಗ್ಲ ಭಾಷೆ, ಇಂಗ್ಲೀಷ್ ಸಬ್ಜೆಕ್ಟ್. ಶೈಕ್ಷಣಿಕ ಅರ್ಹತೆ ಬಿ ಎ ಅಂದರೆ ಡಿಗ್ರಿಯಲ್ಲಿ ಇಂಗ್ಲೀಷ್ ಐಚ್ಛಿಕ ವಿಷಯವಾಗಿ ಓದಿರಬೇಕಾಗುತ್ತೆ, ಆಪ್ಷನಲ್ ಇಂಗ್ಲೀಷ್ ಹಾಗೂ ಬಿ ಎಡ್ ಮಾಡಿರಬೇಕಾಗುತ್ತೆ ಅಥವಾ ತತ್ಸಮಾನ ಅರ್ಹತೆಯನ್ನು ಪಡೆದುಕೊಂಡಿರಬೇಕಾಗುತ್ತೆ. ಇದು ಶೈಕ್ಷಣಿಕ ಅರ್ಹತೆ. ಮೀಸಲಾತಿ ಸಾಮಾನ್ಯ ಅಭ್ಯರ್ಥಿ ಅಂಗವಿಕಲ ಹುದ್ದೆ ಸಂಖ್ಯೆ ಒಂದಾಗಿರುತ್ತೆ. ಮೀಸಲಾತಿ ಸಾಮಾನ್ಯ ಅಭ್ಯರ್ಥಿ ಜನರಲ್ಲಿ ಅಂಗವಿಕಲ ಅಭ್ಯರ್ಥಿಗಳಿಗಾಗಿ ಒಂದು ಹುದ್ದೆ ಇರುತ್ತೆ. ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳು ಒಂದು ಮಾಹಿತಿ. ಮುಖ್ಯವಾಗಿ ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಬೇಕಾಗುತ್ತೆ. ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಬಿ ಎ ಹಾಗೂ ಬಿ ಎಡ್ ಶಿಕ್ಷಣ ಅಂಕಪಟ್ಟಿ, ಪಾಸ್ ಸರ್ಟಿಫಿಕೇಟ್, ಕಾರ್ಯಾನುಭವಿಗಳಾಗಿದ್ದಲ್ಲಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಲೇಟೆಸ್ಟ್ ಅಪ್ಡೇಟ್ ಬಯೋಡೇಟಾ ಸಹ ಇಲ್ಲಿ ಬೇಕಾಗುತ್ತೆ. ಮುಖ್ಯವಾಗಿ ಎಸ್ ಎಲ್ ಸಿ ಅಂಕಪಟ್ಟಿ, ಬಿ ಎ ಬಿ ಎಡ್ ಅಂಕಪಟ್ಟಿ, ಪಾಸ್ ಸರ್ಟಿಫಿಕೇಟ್, ಕಾರ್ಯಾನುಭವ ಕಾರ್ಯಾನುಭವ ಅಂದರೆ ಸರ್ವಿಸ್ ಏನಾದರೂ ಮಾಡಿದರೆ ಅದರ ಒಂದು ಪ್ರಮಾಣ ಪತ್ರ ಸಹ ಕೊಡಬೇಕಾಗುತ್ತೆ. ಅಂದರೆ ಲೇಟೆಸ್ಟ್ ಅಪ್ಡೇಟನ್ನು ಬಯೋಡೇಟಾ ಸಹ ಇಲ್ಲಿ ಕೊಡಬೇಕಾಗುತ್ತೆ. ಇದು ಮುಖ್ಯವಾದುದು. ಈ ಒಂದು ಅರ್ಹತೆ ಹೊಂದಿರತಕ್ಕಂತಹ ಸ್ನೇಹಿತರು ಇದರ ಸದುಪಯೋಗ ಪಡೆದುಕೊಳ್ಳುವುದರ ಮೂಲಕ ನಮ್ಮ ಚಾನಲ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು.